Hi friends, Nisarga YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವೀರೇಶ್ ವಿಜಯಪುರ್. ಇವತ್ತಿನ ಕ್ಲಾಸ್ ಏನಂತಂದಾಗ ವಿಲೇಜ್ ಅಕೌಂಟಿಗೆ ಸಂಬಂಧಪಟ್ಟ ಅಥವಾ ವಿಲೇಜ್ ಅಕೌಂಟಿಗೆ ಸಂಬಂಧಪಟ್ಟ ಕೆಲವೊಂದಿಷ್ಟು ಇಂಪಾರ್ಟೆಂಟ್ GEOGRAPHY ಕ್ವಶನ್ಗಳನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಕೆಲವೊಂದಿಷ್ಟು ಇಂಪಾರ್ಟೆಂಟ್ GEOGRAPHY question ನೋಡ್ತಾ ಹೋಗೋಣ. ನೋಡಿ, ಮೊದಲನೇ ಕ್ವಶನ್ ಏನಂತ ಕೇಳ ನೋಡಿ, ರಂಗನತಿಟ್ಟು ಎಂಬುದು ಯಾವುದಕ್ಕೆ ಸಂಬಂಧಿಸಿದೆ? ರಂಗನತಿಟ್ಟು ಎಂಬುದು ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಪಕ್ಷಿಧಾಮ, ಬಿ ಗಿರಿಧಾಮ, ಸಿ ಅಭಯಾರಣ್ಯ, ಡಿ ದೇವಸ್ಥಾನ ಅಂತೆ. ರಂಗನತಿಟ್ಟು ಒಂದು ಕರ್ನಾಟಕದ ಮೊದಲ ಪಕ್ಷಿಧಾಮ ನೋಡಿ ಸ್ನೇಹಿತರೆ. ರಂಗನತಿಟ್ಟು ಅನ್ನುವುದು ಒಂದು ಕರ್ನಾಟಕದ ಮೊದಲ ಪಕ್ಷಿಧಾಮ. ಇದು ಯಾವ ಜಿಲ್ಲೆಯಲ್ಲಿ ಕಂಡುಬರ್ತದೆ ಕೇಳಿದಾಗ ಮಂಡ್ಯ ಜಿಲ್ಲೆಯಲ್ಲಿ ಕಂಡುಬರ್ತದೆ ನೋಡಿ. ಯಾವ ಜಿಲ್ಲೆಯಲ್ಲಿ? ಮಂಡ್ಯ ಜಿಲ್ಲೆಯಲ್ಲಿ ಕಂಡುಬರುತ್ತೆ ಅದು ರಂಗನತಿಟ್ಟು ಪಕ್ಷಿಧಾಮ. ಇದು ಪ್ರಸ್ತುತ ಕರ್ನಾಟಕದ ಮೊದಲ ಜೌಗುತಾಣ. ಕರ್ನಾಟಕದ ಮೊದಲ ಜೌಗುತಾಣ. ಕರ್ನಾಟಕದ ಮೊದಲ ಜೌಗುತಾಣ. ಕರ್ನಾಟಕದ ಮೊದಲ ಜೌಗುತಾಣ ಯಾವುದು ಕೇಳಿದಾಗ ಯಾವುದ್ರಿ? ರಂಗನತಿಟ್ಟು. ರಂಗನತಿಟ್ಟು ಯಾವ ನದಿಯ ತೀರದಲ್ಲಿ ಕಂಡುಬರ್ತದೆ ಅಂದಾಗ ರಂಗನತಿಟ್ಟು ಕಾವೇರಿ ನದಿಯ ತೀರದಲ್ಲಿ ಕಂಡುಬರ್ತದೆ. ಕರ್ನಾಟಕದ ಮೊದಲ ಜೌಗುತಾಣ ರಂಗನತಿಟ್ಟು. ಇದು ಯಾವ ಜಿಲ್ಲೆಯಲ್ಲಿ ಕಂಡುಬರ್ತದೆ ಅಂದ್ರೆ ಮಂಡ್ಯ ಜಿಲ್ಲೆಯಲ್ಲಿ ಕಂಡುಬರ್ತೈತಿ. ಯಾವ ನದಿಯ ತೀರದಲ್ಲಿ ಅಂತ ಕೇಳಿದಾಗ ಕಾವೇರಿ ನದಿಯ ತೀರದಲ್ಲಿ ಕಂಡುಬರುತ್ತೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್, ನಾನು ಕೆಲವೊಂದಿಷ್ಟು ಹಲವಾರು ಪಕ್ಷಿಧಾಮಗಳನ್ನು ನಾನು ನೋಡ್ಬೋದು ಸ್ನೇಹಿತರೆ. ಮೊದಲನೇದಾಗಿ ಘಟಪ್ರಭಾ ಪಕ್ಷಿಧಾಮ. ಘಟಪ್ರಭಾ ಪಕ್ಷಿಧಾಮ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ ಕ್ವಶನ್ ಕೇಳ್ತಾನೆ. ಘಟಪ್ರಭಾ ಪಕ್ಷಿಧಾಮ ಯಾವ ಜಿಲ್ಲೆಯಲ್ಲಿ ಕಂಡುಬರ್ತದೆ ಕೇಳಿದಾಗ ಬೆಳಗಾವಿ ಜಿಲ್ಲೆಯಲ್ಲಿ ಕಂಡುಬರ್ತದೆ ನೋಡಿ ಸ್ನೇಹಿತರೆ. ಘಟಪ್ರಭಾ ನದಿಯ ತೀರದಲ್ಲಿ ಘಟಪ್ರಭಾ ಪಕ್ಷಿಧಾಮ ಕಂಡುಬರ್ತೈತಿ. ಯಾವ ಜಿಲ್ಲೆಯಲ್ಲಿ ಅಂತ ಕೇಳಿದಾಗ ಬೆಳಗಾವಿ ಜಿಲ್ಲೆಯಲ್ಲಿ. ನೆಕ್ಸ್ಟ್ ನೋಡಿ, ಅತ್ತಿವೇರಿ ಪಕ್ಷಿಧಾಮ. ಅತ್ತಿವೇರಿ ಪಕ್ಷಿಧಾಮ.
ಅತ್ತಿವೇರಿ ಪಕ್ಷಿಧಾಮ ಯಾವ ಜಿಲ್ಲೆಯಲ್ಲಿ ಕಂಡುಬರ್ತದೆ ಕೇಳಿದಾಗ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರ್ತದೆ ನೋಡಿ ಸ್ನೇಹಿತರೆ, ಗೊತ್ತಿರಲಿ. ನೆಕ್ಸ್ಟ್ ಮಾಗಡಿ ಪಕ್ಷಿಧಾಮ ಇಂಪಾರ್ಟೆಂಟ. ಮಾಗಡಿ ಪಕ್ಷಿಧಾಮ, ಮಾಗಡಿ ಪಕ್ಷಿಧಾಮ ಎಲ್ಲಿ ಕಂಡುಬರ್ತದೆ? ಗದಗ ಜಿಲ್ಲೆಯಲ್ಲಿ ಕಂಡುಬರ್ತದೆ ನೋಡಿ. ಗದಗ ಜಿಲ್ಲೆಯಲ್ಲಿ ಕಂಡುಬರ್ತದೆ ಮಾಗಡಿ ಪಕ್ಷಿಧಾಮ. ನೆಕ್ಸ್ಟ್ ಮಂಡಗದ್ದೆ ಪಕ್ಷಿಧಾಮ, ಮಂಡಗದ್ದೆ ಪಕ್ಷಿಧಾಮ, ಮಂಡಗದ್ದೆ ಪಕ್ಷಿಧಾಮ ಯಾವ ಜಿಲ್ಲೆಯಲ್ಲಿ ಅಂತಂದರೆ ಶಿವಮೊಗ್ಗ ಜಿಲ್ಲೆಯಲ್ಲಿ, ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಇನ್ನೊಂದು ಕಪ್ಪತ್ತಗುಡ್ಡ, ಉತ್ತರ ಕರ್ನಾಟಕದ ಸಹ್ಯಾದ್ರಿ ಕಪ್ಪತ್ತಗುಡ್ಡ ಯಾವ ಜಿಲ್ಲೆಯಲ್ಲಿ ಕಂಡುಬರ್ತದೆ? ಗದಗ ಜಿಲ್ಲೆಯಲ್ಲಿ ಕಂಡುಬರ್ತೈತಿ. ಕೊಡಚಾದ್ರಿ ಅಂತೇಳಿ ಕೇಳ್ತೀವಿ ಸ್ನೇಹಿತರೆ, ಇಂಪಾರ್ಟೆಂಟ್. ಕೊಡಚಾದ್ರಿ ಯಾವ ಜಿಲ್ಲೆಯಲ್ಲಿ ಕಂಡುಬರ್ತದೆ ಅಂದಾಗ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರ್ತೈತಿ. ನೆಕ್ಸ್ಟ್ ಕೊಕ್ಕೆಬೆಳ್ಳೂರಿ, ಕೊಕ್ಕೆಬೆಳ್ಳೂರು ಪಕ್ಷಿಧಾಮ, ಕೊಕ್ಕೆಬೆಳ್ಳೂರು ಪಕ್ಷಿಧಾಮ ಮಂಡ್ಯ ಜಿಲ್ಲೆಯಲ್ಲಿ ಕಂಡುಬರ್ತದೆ ನೋಡಿ ಸ್ನೇಹಿತರೆ, ಮಂಡ್ಯ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಇಷ್ಟು ಇಂಪಾರ್ಟೆಂಟ್ ಪಕ್ಷಿಧಾಮಗಳು ಗೊತ್ತಿರಲಿ ಸ್ನೇಹಿತರೆ. ಬೋನಾಳ್ ಪಕ್ಷಿಧಾಮ ಇಂಪಾರ್ಟೆಂಟ. ಬೋನಾಳ್ ಪಕ್ಷಿಧಾಮ ಇದು ಯಾದಗಿರಿ ಜಿಲ್ಲೆಯಲ್ಲಿ ಕಂಡುಬರ್ತೈತಿ, ಯಾದಗಿರಿ ಜಿಲ್ಲೆಯಲ್ಲಿ ಕಂಡುಬರ್ತದೆ ನೋಡಿ. ಬುದ್ಧ ಮಲಗಿರುವ ಬೆಟ್ಟ ಯಾವ ಜಿಲ್ಲೆಯಲ್ಲಿ ಕಂಡುಬರ್ತದೆ ಅಂದ್ರೆ ಯಾದಗಿರಿ ಜಿಲ್ಲೆಯ ಶಾಪುರ್ ತಾಲೂಕಿನಲ್ಲಿ ಕಂಡುಬರ್ತದೆ ನೋಡಿ ಸ್ನೇಹಿತರೆ, ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್ ನೋಡಿ, ಇವುಗಳಲ್ಲಿ ಯಾವುದು ಕೃಷ್ಣಾ ನದಿಯ ಉಪನದಿಯಲ್ಲ? ಇವುಗಳಲ್ಲಿ ಯಾವುದು ಕೃಷ್ಣಾ ನದಿಯ ಉಪನದಿಯಲ್ಲ ಅಂತ. ಇವುಗಳಲ್ಲಿ ಯಾವುದು ಕೃಷ್ಣಾ ನದಿಯ ಉಪನದಿಗಳಲ್ಲ? Option A Tungabhadra, option B Ghataprabha, option C Malaprabha, D Hemavathi. ಇಲ್ಲಿ ಕೃಷ್ಣಾ ನದಿಯ ಉಪನದಿ ಯಾವುದು ಅಲ್ಲ ಅಂತ ಕೇಳಿದಾಗ ಹೇಮಾವತಿ ನದಿ ನೋಡಿ ಸ್ನೇಹಿತರೆ. ಹೇಮಾವತಿ ನದಿ ಇದು ಕೃಷ್ಣಾ ನದಿಯ ಉಪನದಿ ಅಲ್ಲ. ಹೌದಾ? ಉಳಿದವೆಲ್ಲವೂ ತುಂಗಭದ್ರಾ, ಮಲಪ್ರಭಾ, ಘಟಪ್ರಭಾ ಇವು ಕೃಷ್ಣಾ ನದಿಯ ಉಪನದಿ. ಹೇಮಾವತಿ ಕಾವೇರಿ ನದಿಯ ಉಪನದಿ, ಕಾವೇರಿ ನದಿಯ ಉಪನದಿ. ನೆಕ್ಸ್ಟ್ ನೋಡ್ರಿ, ಕೃಷ್ಣಾ ನದಿಯ ಉಪನದಿಗಳು ಯಾವ್ಯಾವು ಅಂತ ಕೇಳಿದಾಗ ನೋಡ್ರಿ, ಕೃಷ್ಣಾ ನದಿಯ ಉಪನದಿಗಳು ದೂದ್ಗಂಗಾ, ದೂದ್ಗಂಗಾ, ಪಂಚಗಂಗಾ, ಪಂಚಗಂಗಾ, ದೂದ್ಗಂಗಾ, ಪಂಚಗಂಗಾ. ನೆಕ್ಸ್ಟ್ ಘಟಪ್ರಭಾ, ಘಟಪ್ರಭಾ, ಮಲಪ್ರಭಾ, ತುಂಗಭದ್ರಾ, ತುಂಗಭದ್ರಾ, ಮೂಸಿ, ದೋಣಿ, ದೋಣಿ, ನೆಕ್ಸ್ಟ್ ಭೀಮಾ. ಇವು ಕೃಷ್ಣಾ ನದಿಯ ಉಪನದಿಗಳು. ಯಾವ್ಯಾವು? ದೂದ್ಗಂಗಾ, ಪಂಚಗಂಗಾ, ಘಟಪ್ರಭಾ, ಮಲಪ್ರಭಾ, ತುಂಗಭದ್ರಾ, ಮೂಸಿ, ದೋಣಿ, ಭೀಮಾ ಅಂತ. ಇವು ಕೃಷ್ಣಾ ನದಿಯ ಉಪನದಿಗಳು, ಗೊತ್ತಿರಲಿ ಸ್ನೇಹಿತರೆ. ದೂದ್ಗಂಗಾ ಕರ್ನಾಟಕವನ್ನು ಪ್ರವೇಶ ಮಾಡುವ ಸ್ಥಳದಲ್ಲಿ ಕೃಷ್ಣಾ ನದಿಯನ್ನು ಸೇರುವ ಕೃಷ್ಣಾ ನದಿಯ ಏಕೈಕ ಉಪನದಿ ಯಾವುದಂದ್ರೆ ದೂದ್ಗಂಗಾ. ನೆಕ್ಸ್ಟ್ ಕರ್ನಾಟಕದಲ್ಲಿ ಹುಟ್ಟಿ ಕರ್ನಾಟಕದಲ್ಲಿ ಅಂತ್ಯಗೊಳ್ಳುವ ಕೃಷ್ಣಾ ನದಿ ಏಕೈಕ ಉಪನದಿ ಅಂತಂದ್ರೆ ಮಲಪ್ರಭಾ. ಕೃಷ್ಣಾ ನದಿ ಅತಿ ದೊಡ್ಡ ಉಪನದಿ ಯಾವ್ದು ಕೇಳಿದಾಗ ತುಂಗಭದ್ರಾ. ಕೃಷ್ಣಾ ನದಿ ಅತಿ ದೊಡ್ಡ ಉಪನದಿ ತುಂಗಭದ್ರಾ. ಕರ್ನಾಟಕದಲ್ಲಿ ಈಶಾನ್ಯಾಭಿಮುಖವಾಗಿ ಹರಿಯುವ ನದಿ ಯಾವುದು ಅಂದಾಗ ತುಂಗಭದ್ರಾ. ಕರ್ನಾಟಕವನ್ನು ಉತ್ತರ ಮೈದಾನ ದಕ್ಷಿಣ ಮೈದಾನ ಅಂತ ಮಾಡುವುದು ಯಾವುದು? ತುಂಗಭದ್ರಾ ನದಿ. ನೆಕ್ಸ್ಟ್ ರಾಯಚೂರು ದೋಆಬ್ ಪ್ರದೇಶ. ರಾಯಚೂರು ದೋಆಬ್ ಪ್ರದೇಶ ಇದು ಯಾವ ನದಿಗಳ ಮಧ್ಯೆ ಕಂಡುಬರ್ತದೆ ಕೇಳಿದಾಗ ತುಂಗಭದ್ರಾ ಮತ್ತು ಕೃಷ್ಣಾ ನದಿಯ ಮಧ್ಯದಲ್ಲಿ ಕಂಡುಬರ್ತದೆ. ಯಾವುದು? ತುಂಗಭದ್ರಾ ಮತ್ತು ಕೃಷ್ಣಾ ನದಿಯ ಮಧ್ಯದಲ್ಲಿ ಕಂಡುಬರುವ ದೋಆಬ್ ಪ್ರದೇಶ ಯಾವುದು ಕೇಳಿದಾಗ ರಾಯಚೂರು ದೋಆಬ್ ಪ್ರದೇಶ, ಗೊತ್ತಿರಲಿ ಸ್ನೇಹಿತರೆ. ನೆಕ್ಸ್ಟ್ ಹೇಮಾವತಿ ನದಿ ಅಂತ ಬಂದಾಗ ಹೇಮಾವತಿ ನದಿ, ಹೇಮಾವತಿ ನದಿಗೆ ಹಾಸನ ಜಿಲ್ಲೆಯಲ್ಲಿ, ಹೇಮಾವತಿ ನದಿಗೆ ಹಾಸನ ಜಿಲ್ಲೆಯಲ್ಲಿ ಗೊರೂರು ಅಣೆಕಟ್ಟು, ಯಾವ ಅಣೆಕಟ್ಟು? ಗೊರೂರು ಅಣೆಕಟ್ಟನ್ನು ನಿರ್ಮಿಸಲಾಗಿದೆ. ಈ ಕ್ವಶನ್ ಕೇಳೋಣ ಸ್ನೇಹಿತರೆ, ಗೊರೂರು ಅಣೆಕಟ್ಟು ಯಾವ ಜಿಲ್ಲೆಯಲ್ಲಿ ಕಂಡುಬರ್ತದೆ ಕ್ವಶನ್ ಕೇಳೋಣ. ಹಾಸನ ಜಿಲ್ಲೆಯಲ್ಲಿ ಕಂಡುಬರ್ತೈತಿ. ಯಾವ ನದಿಗೆ ಅಂತ ಕೇಳಿದಾಗ ಹೇಮಾವತಿ ನದಿಗೆ. ನೆಕ್ಸ್ಟ್ ಬೇಲೂರು ಯಾವ ನದಿಯ ತೀರದಲ್ಲಿ ಕಂಡುಬರ್ತದೆ ಕ್ವಶನ್ ಕೇಳ್ತಾನೆ, ಇಂಪಾರ್ಟೆಂಟ್ ಸ್ನೇಹಿತರೆ. ಬೇಲೂರು ಯಾವ ನದಿಯ ತೀರದಲ್ಲಿ ಕಂಡುಬರ್ತದೆ ಕೇಳಿದಾಗ ಯಗಚಿ ನದಿಯ ತೀರದಲ್ಲಿ ಕಂಡುಬರುತ್ತೆ ನೋಡಿ ಸ್ನೇಹಿತರೆ. ಯಗಚಿಯ ನದಿಯ ತೀರದಲ್ಲಿ ಕಂಡುಬರುವ ಐತಿಹಾಸಿಕ ನಗರ ಯಾವುದು ಅಂದಾಗ ಬೇಲೂರು. ಇದು ಗೊತ್ತಿರಲಿ. ಬೇಲೂರು ಯಾರಿಗೆ ಸಂಬಂಧಿಸಿದೆ ಅಂದಾಗ ಹೊಯ್ಸಳ ಸಾಮ್ರಾಜ್ಯಕ್ಕೆ ಸಂಬಂಧಿಸಿತ್ತು. ಹೊಯ್ಸಳ ಸಾಮ್ರಾಜ್ಯಕ್ಕೆ ಸಂಬಂಧಿಸಿತ್ತು, ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್ ನೋಡಿ ಸ್ನೇಹಿತರೆ, ಮೌಂಟ್ ಎವರೆಸ್ಟ್ ಶಿಖರ ಎತ್ತರ, ಮೌಂಟ್ ಎವರೆಸ್ಟ್ ಶಿಖರದ ಎತ್ತರ ಏಟಂತೇಳಿ ಕ್ವಶನ್ ಕೇಳೋಣ. Option A 8750 metre, option B 8848 metre, option C 8611 metre, option D 8597 metre. ಹೌದಾ? ಇಲ್ಲಿ ಮೌಂಟ್ ಎವರೆಸ್ಟ್ ಶಿಖರ ಎಷ್ಟು ಎತ್ತರ ಅಂತಂದ್ರೆ 8848.86 ಅಂತ ಬರ್ತದೆ ಸ್ನೇಹಿತರೆ. ಪ್ರೆಸೆಂಟ್ ಇದರ ಎತ್ತರ 8848.86 ಮೀಟರ್ ಎತ್ತರವನ್ನು ಹೊಂದಿತ್ತು. ಯಾವುದು? ಮೌಂಟ್ ಎವರೆಸ್ಟ್ ಶಿಖರ. ಇದರ ಯಾವ ದೇಶಗಳ ಮಧ್ಯೆ ಕಂಡುಬರ್ತದೆ ಕೇಳಿದಾಗ ಇದು ನೇಪಾಳ ಮತ್ತು ಟಿಬೆಟ್ ಮಧ್ಯೆ ಕಂಡುಬರುತ್ತೆ ನೋಡ್ರಿ. ನೇಪಾಳ ಮತ್ತು ಟಿಬೆಟ್ ದೇಶಗಳ ಮಧ್ಯೆ ಕಂಡುಬರ್ತೈತೆ ಯಾವುದು? ಮೌಂಟ್ ಎವರೆಸ್ಟ್ ಶಿಖರ, ಗೊತ್ತಿರಲಿ. ನೆಕ್ಸ್ಟ್ ಭಾರತದ ಅತ್ಯಂತ ಎತ್ತರವಾದ ಶಿಖರ ಯಾವುದು ಕೇಳಿದಾಗ K2 ಅಥವಾ ಗಾಡ್ವಿನ್ ಅಸ್ಟಿನ್ ಅಂತ ಹೇಳ್ತೀವಿ. K2 ಅಥವಾ ಗಾಡ್ವಿನ್ ಅಸ್ಟಿನ್ 8611 ಮೀಟರ್ ಎತ್ತರವಾಗೈತಿ. ಇದು ಕಾರಾಕೋರಂ ಶ್ರೇಣಿಯಲ್ಲಿ ಕಂಡುಬರುತ್ತೆ ನೋಡಿ ಸ್ನೇಹಿತರೆ. ಕಾರಾಕೋರಂ ಶ್ರೇಣಿಯಲ್ಲಿ ಕಂಡುಬರ್ತದೆ ಯಾವುದು? K2 ಅಥವಾ ಗಾಡ್ವಿನ್ ಅಸ್ಟಿನ್. ಎಷ್ಟು ಎತ್ತರವನ್ನು ಹೊಂದಿದೆ ಅಂತ ಕೇಳಿದಾಗ 8611 ಮೀಟರ್ ಎತ್ತರವನ್ನು ಹೊಂದೈತಿ. ಜಗತ್ತಿನ ಅತ್ಯಂತ ಎತ್ತರವಾದ ಶಿಖರ ಅಂತ ಯಾವುದನ್ನು ಕರಿತೀವಿ ಅಂತ ಕೇಳಿದಾಗ ಮೌಂಟ್ ಎವರೆಸ್ಟ್ ಶಿಖರವನ್ನು ಕರಿತೀವಿ. ಇದು ನೇಪಾಳ ಮತ್ತು ಟಿಬೆಟ್ ದೇಶಗಳ ಮಧ್ಯೆ ಕಂಡುಬರ್ತೈತಿ. ಒಂದಿಷ್ಟು ನೋಡಿ, ಮೌಂಟ್ ಎವರೆಸ್ಟನ್ನು ನೇಪಾಳ ದೇಶದಲ್ಲಿ ಏನಂತ ಕರಿತೀವಿ ಅಂತ ಕೇಳಿದಾಗ ಮೌಂಟ್ ಎವರೆಸ್ಟನ್ನು ನೇಪಾಳ ದೇಶದಲ್ಲಿ ಸಾಗರ್ ಮಾತಾ ಅಂತ ಕರಿತೀವಿ. ಸಾಗರ್ ಮಾತಾ, ಸಾಗರ್ ಮಾತಾ ಅಂತ ಕರಿತೀವಿ. ನೇಪಾಳ ದೇಶದಲ್ಲಿ ಮೌಂಟ್ ಎವರೆಸ್ಟ್ ಶಿಖರವನ್ನು ಏನಂತ ಕರಿತೀವಿ ಅಂತಂದಾಗ ಸಾಗರ್ ಮಾತಾ ಅಂತ ಕರಿತೀವಿ. ನೆಕ್ಸ್ಟ್ ಭಾರತದಲ್ಲಿ ಇದನ್ನು ಗೌರಿಶಂಕರ ಬೆಟ್ಟ ಅಂತ ಕರಿತೀವಿ. ಗೌರಿಶಂಕರ ಬೆಟ್ಟ ಯಾವುದು? ಮೌಂಟ್ ಎವರೆಸ್ಟ್ ಶಿಖರವನ್ನು ಭಾರತದಲ್ಲಿ ಗೌರಿಶಂಕರ ಬೆಟ್ಟ ಅಂತ ಕರಿತೀವಿ. ನೆಕ್ಸ್ಟ್ ಈ ಮೌಂಟ್ ಎವರೆಸ್ಟ್ ಶಿಖರವನ್ನೇರಿದ ಜಗತ್ತಿನ ಮೊದಲ ಅಂಗವಿಕಲ ಮಹಿಳೆ ಯಾರಂತಂದಾಗ ಅಂಗವಿಕಲ ಮಹಿಳೆ ಯಾರು ಕೇಳಿದ? ಅರುಣಿಮಾ ಸಿನ್ಹಾ. ಅರುಣಿಮಾ ಸಿನ್ಹಾ, ಭಾರತದ ಮಹಿಳೆ ಅರುಣಿಮಾ ಸಿನ್ಹಾ ಅವರು ಮೌಂಟ್ ಎವರೆಸ್ಟ್ ಶಿಖರವನ್ನು ಏರ್ತಾರೆ ಸ್ನೇಹಿತರೆ. ನೆಕ್ಸ್ಟ್ ಮೌಂಟ್ ಎವರೆಸ್ಟ್ ಶಿಖರವನ್ನು ಏರಿದ ಭಾರತದ ಮೊದಲ ಮಹಿಳೆ ಯಾರಂತ ಕೇಳಿದಾಗ, ಮೌಂಟ್ ಎವರೆಸ್ಟ್ ಶಿಖರವನ್ನು ಏರಿದ ಭಾರತದ ಮೊದಲ ಮಹಿಳೆ ಅಂತ ಕೇಳಿದಾಗ ನೋಡಿ ಯಾರಂತಂದಾಗ ಭಜಂತ್ರಿ ಪಾಲ್ ಅಂತೇಳಿ. ಭಜಂತ್ರಿ ಪಾಲ್ ಎಷ್ಟರಲ್ಲಿ ಕೇಳಿದಾಗ 1984ರಲ್ಲಿ ಇವರು ಮೌಂಟ್ ಎವರೆಸ್ಟ್ ಶಿಖರವನ್ನು ಏರ್ತಾರೆ ನೋಡಿ ಸ್ನೇಹಿತರೆ. ಮೌಂಟ್ ಎವರೆಸ್ಟ್ ಶಿಖರವನ್ನು ಏರ್ತಾರೆ, ಗೊತ್ತಿರಲಿ. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ವಶನ್ ನೋಡಿ ಸ್ನೇಹಿತರೆ. ಅಂತಾರಾಷ್ಟ್ರೀಯ ದಿನಾಂಕ ರೇಖೆಯು ಅಂತ ಕೊಟ್ಟನ ಸ್ನೇಹಿತರೆ. ಇದು ಅಂತಾರಾಷ್ಟ್ರೀಯ ದಿನಾಂಕ ರೇಖೆಯು option A 90 degree meridian, option B 0 degree meridian, C 180 degree meridian ಆಗಿದ್ದು, ಈ ರೇಖೆಯು ಪಶ್ಚಿಮದ ಭಾಗಗಳ ದಿನವು ಪೂರ್ವ ಭಾಗದ ದಿನಗಳಿಗಿಂತ ಒಂದು ದಿನ ಮೊದಲು. ಡಿ 180 ಡಿಗ್ರಿ ಮೆರಿಡಿಯನ್ ಆಗಿದ್ದು, ಈ ರೇಖೆಯು ಪಶ್ಚಿಮದ ಭಾಗಗಳ ದಿನವು ಪೂರ್ವ ಭಾಗದ ದಿನಗಳಿಗಿಂತ ಒಂದು ದಿನ ಕಡಿಮೆ ಅಂತೇಳಿ ಕೊಟ್ಟಾನ ಸ್ನೇಹಿತರೆ. ಇಲ್ಲಿ ಆನ್ಸರ್ ಯಾವ್ದು ಅಂದಾಗ ಆಪ್ಷನ್ ಸಿ, 180 ಡಿಗ್ರಿ ಮೆರಿಡಿಯನ್ ಆಗಿದ್ದು ಈ ರೇಖೆಯು ಪಶ್ಚಿಮದ ಭಾಗಗಳ ದಿನವು ಪೂರ್ವ ಭಾಗದ ದಿನಗಳಿಗಿಂತ ಒಂದು ದಿನ ಮೊದಲು ಇರ್ತೈತಿ, ಗೊತ್ತಿರಲಿ. ಅಂತಾರಾಷ್ಟ್ರೀಯ ದಿನಾಂಕ ರೇಖೆಯಿಂದ 180 ಡಿಗ್ರಿ ಪೂರ್ವ ರೇಖಾಂಶವನ್ನು ಏನಂತ ಕರಿತೀವಿ ಅಂತ ಕೇಳಿದಾಗ ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಅಂತ ಕರಿತೀವಿ. ಯಾವ ಸಾಗರದ ಮೂಲಕ ಹಾದು ಹೋಗ್ಯದ ಅಂತ ಕೇಳಿದಾಗ ಪೆಸಿಫಿಕ್ ಸಾಗರದ ಮೂಲಕ ಹಾದು ಹೋಗ್ಯದ, ಪೆಸಿಫಿಕ್ ಸಾಗರದ ಮೂಲಕ ಹಾದು ಹೋಗ್ಯದ ನೋಡಿ ಸ್ನೇಹಿತರೆ. ನೆಕ್ಸ್ಟ್, ಯಾವ ಜಲಸಂಧಿಯ ಮೂಲಕ 180 ಡಿಗ್ರಿ ರೇಖಾಂಶ ಹಾದು ಹೋಗ್ಯದ ಅಂದಾಗ ಬೇರಿಂಗ್ ಜಲಸಂಧಿಯ ಮೂಲಕ, ಬೇರಿಂಗ್ ಜಲಸಂಧಿಯ ಮೂಲಕ ಹಾದು ಹೋಗ್ಯದ ನೋಡಿ ಸ್ನೇಹಿತರೆ. 180 ಡಿಗ್ರಿ ದಿನಾಂಕ ರೇಖೆಯು ಯಾವ ಜಲಸಂಧಿಯ ಮೂಲಕ ಹಾದು ಹೋಗ್ಯದ ಅಂತಂದಾಗ ಬೇರಿಂಗ್ ಜಲಸಂಧಿಯ ಮೂಲಕ ಹಾದು ಹೋಗೈತಿ. ಯಾವ ಸಾಗರದ ಕೇಳಿದಾಗ ಯಾವ ಸಾಗರದ ಮೂಲಕ ಹಾದು ಹೋಗೈತಿ? ಪೆಸಿಫಿಕ್ ಸಾಗರದ ಮೂಲಕ ಹಾದು ಹೋಗೈತಿ ನೋಡಿ ಸ್ನೇಹಿತರೆ. ಪೆಸಿಫಿಕ್ ಸಾಗರ ಪ್ರಪಂಚದ ಅತಿ ದೊಡ್ಡ ಸಾಗರ. ಪ್ರಪಂಚದ ಅತಿ ದೊಡ್ಡ ಸಾಗರ ಯಾವುದು? ಪೆಸಿಫಿಕ್ ಸಾಗರ. ಅದರ ಮೂಲಕ ಹಾದು ಹೋಗುವ ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಯಾವುದು ಕೇಳಿದಾಗ 180 ಡಿಗ್ರಿ ರೇಖಾಂಶ ಅಂತ ಹೇಳ್ತೀವಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ವಿಕ್ಟೋರಿಯಾ ಜಲಪಾತ ಸೃಷ್ಟಿಸುವ ನದಿ. ವಿಕ್ಟೋರಿಯಾ ಜಲಪಾತ ಸೃಷ್ಟಿಸುವ ನದಿ ಆಫ್ರಿಕಾ ಖಂಡದಲ್ಲಿ ಕಂಡುಬರ್ತೈತಿ ವಿಕ್ಟೋರಿಯಾ ಜಲಪಾತ. ಇದು ಸೃಷ್ಟಿ ಮಾಡುವ ನದಿ ಯಾವುದಂದ್ರೆ Missouri, B Zambezi, Saint Lawrence, Amazon ಅಂತ. ವಿಕ್ಟೋರಿಯಾ ಜಲಪಾತವನ್ನು ಸೃಷ್ಟಿ ಮಾಡುವ ಒಂದು ನದಿ ಯಾವುದಂತ ಕೇಳಿದಾಗ ಜಾಂಬೇಜಿ ನದಿ. ಜಾಂಬೇಜಿ ನದಿ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್. ವಿಕ್ಟೋರಿಯಾ ಜಲಪಾತವನ್ನು ಸೃಷ್ಟಿ ಮಾಡ್ತೈತಿ. ನೆಕ್ಸ್ಟ್ ಮಿಸೌರಿ ನದಿ ಅಂದ್ರೆ ಇದು ಮಿಸಿಸಿಪಿ ನದಿಯ ಅತಿ ದೊಡ್ಡ ಉಪನದಿ. ಉತ್ತರ ಅಮೆರಿಕದಲ್ಲಿ ಕಂಡುಬರ್ತಲ್ಲ ಪಕ್ಷಿಪಾದಾಕಾರದ ಒಂದು ನದಿ ಮುಖಜ ಭೂಮಿಯನ್ನು ಉಂಟು ಮಾಡಿರುವ ನದಿ ಯಾವುದಂದಾಗ ಮಿಸಿಸಿಪಿ ನದಿ. ಮಿಸಿಸಿಪಿ ನದಿಯ ಅತಿ ದೊಡ್ಡ ಉಪನದಿ ಯಾವುದಂದಾಗ ಮಿಸೌರಿ ನದಿ. ನೆಕ್ಸ್ಟ್ ಜಗತ್ತಿನ ಅತಿ ದೊಡ್ಡ ನದಿ ಯಾವುದಂತ ಕೇಳಿದಾಗ ಅಮೆಜಾನ್. ಇದು ಎಲ್ಲಿ ಕಂಡುಬರ್ತದಂದ್ರೆ ಅಮೆಜಾನ್ ದಕ್ಷಿಣ ಅಮೆರಿಕ ಖಂಡದಲ್ಲಿ ಕಂಡುಬರ್ತೈತಿ. ಇದು ಕೊನೆಯದಾಗಿ ಸೇರುವ ಸಾಗರ ಯಾವುದಂತ ಕೇಳಿದಾಗ ಅಮೆಜಾನ್ ನದಿ ಅಟ್ಲಾಂಟಿಕ್ ಸಾಗರವನ್ನು ಸೇರುತ್ತದೆ ನೋಡಿ ಸ್ನೇಹಿತರೆ, ಗೊತ್ತಿರಲಿ. ನೆಕ್ಸ್ಟ್ ನೋಡಿ, ಇಂಪಾರ್ಟೆಂಟ ಮ್ಯಾಂಗ್ರೋವ್ ಮತ್ತು ರಾಜ ಅಂತ, ಮ್ಯಾಂಗ್ರೋವ್ ಸಸ್ಯಗಳು ಮತ್ತು ರಾಜ್ಯ ಅಂತ. ಮ್ಯಾಂಗ್ರೋವ್ ಸಸ್ಯಗಳು ಯಾವ ಸ್ಥಳದಲ್ಲಿ ಕಂಡುಬರ್ತವೆ ಮತ್ತು ಆ ಯಾವ ರಾಜ್ಯದೊಂದಿಗೆ ಕೂಡಿರುತ್ತದಕ್ಕೆ ಕ್ವಶನ್ ಕೇಳ ಸ್ನೇಹಿತರೆ. Option A Loringa, option B Sundarban, C Mahanadi ಮುಖಜ ಭೂಮಿ, ಡಿ ಕುಂದಾಪುರ ಅಂತ. ಆಪ್ಷನ್ ಈ ಕಡೆ ಏನು ಕೊಟ್ಟನಂತಂದ್ರೆ ಪಶ್ಚಿಮ ಬಂಗಾಳ, ಒರಿಸ್ಸಾ, ಕರ್ನಾಟಕ, ಆಂಧ್ರ ಪ್ರದೇಶ ಅಂತ ಕೊಟ್ಟನ. ಲೋರಿಂಗ ಎಂಬ ಪ್ರದೇಶದಲ್ಲಿ ಮ್ಯಾಂಗ್ರೋವ್ ಕಾಡುಗಳು ಕಂಡುಬರ್ತವೆ. ಇದು ಯಾವ ರಾಜ್ಯದಲ್ಲಿ ಕಂಡುಬರ್ತದೆ ಕೇಳಿದಾಗ ಆಂಧ್ರ ಪ್ರದೇಶದಲ್ಲಿ ಕಂಡುಬರುತ್ತೆ. ನೆಕ್ಸ್ಟ್ ಸುಂದರ್ಬನ್, ಇದು ಪಶ್ಚಿಮ ಬಂಗಾಳದಲ್ಲಿ ಕಂಡುಬರುವ ಒಂದು ರಾಷ್ಟ್ರೀಯ ಉದ್ಯಾನವನವೂ ಹೌದು ಮತ್ತು ಜಗತ್ತಿನ ಅತಿ ದೊಡ್ಡ ನದಿ ಮುಖಜ ಭೂಮಿನೂ ಹೌದು. ಯಾವುದು? ಸುಂದರ್ಬನ್. ಈ ಸುಂದರ್ಬನ್ ಯಾವ ನದಿಯಿಂದ ನಿರ್ಮಿತಗೊಂಡಿದೆ ಕೇಳಿದಾಗ ಗಂಗಾ ನದಿಯಿಂದ ನಿರ್ಮಾಣಗೊಂಡಿದೆ. ನೆಕ್ಸ್ಟ್ ಮಹಾನದಿ ಮುಖಜ ಭೂಮಿಯಲ್ಲಿ ಕಂಡುಬರುವ ಮ್ಯಾಂಗ್ರೋವ್ ಕಾಡುಗಳು ಯಾವ ರಾಜ್ಯದಲ್ಲಿ ಕಂಡುಬರ್ತವೆ ಕೇಳಿದಾಗ ಒರಿಸ್ಸಾ ರಾಜ್ಯದಲ್ಲಿ ಕಂಡುಬರ್ತವೆ. ಒರಿಸ್ಸಾ ರಾಜ್ಯದ ಕಣ್ಣೀರಿನ ನದಿ ಯಾವುದು ಅಂದಾಗ ಮಹಾನದಿ. ಒರಿಸ್ಸಾ ರಾಜ್ಯದ ಕಣ್ಣೀರಿನ ನದಿ ಯಾವುದು ಅಂದಾಗ ಮಹಾನದಿ. ಕರ್ನಾಟಕದಲ್ಲಿ ಬಂದಾಗ ಕುಂದಾಪುರ್, ಇದು ಕರ್ನಾಟಕದಲ್ಲಿ ಕಂಡುಬರ್ತತಿ. ಗೊತ್ತಿರಲಿ ಸ್ನೇಹಿತರೆ. ಕುಂದಾಪುರ್ ಮತ್ತು ಶಿವಮೊಗ್ಗದ ಮಧ್ಯೆ ಸಂಪರ್ಕವನ್ನು ಕಲ್ಪಿಸುವ ಘಾಟ್ ಯಾವುದಂದಾಗ ಹುಲಿಕಲ್ ಘಾಟ್. ಹುಲಿಕಲ್ ಘಾಟ್. ಹುಲಿಕಲ್ ಘಾಟ್ ಯಾವ್ಯಾವ ಸ್ಥಳಗಳ ಮಧ್ಯೆ ಸಂಪರ್ಕವನ್ನು ಕಲ್ಪಿಸುತ್ತದೆ ಕೇಳಿದಾಗ ಕುಂದಾಪುರ್ ಮತ್ತು ಇನ್ನೊಂದು ಶಿವಮೊಗ್ಗದ ಮಧ್ಯೆ ಸಂಪರ್ಕವನ್ನು ಕಲ್ಪಿಸುತ್ತದೆ ಅಂತ ಹೇಳ್ತೀವಿ ಸ್ನೇಹಿತರೆ. ಆಂಧ್ರ ಪ್ರದೇಶದ ಪ್ರಸ್ತುತ ರಾಜಧಾನಿ ಅಮರಾವತಿ. ಅಮರಾವತಿಯಲ್ಲಿ ದಕ್ಷಿಣ ಭಾರತದ ಅತಿ ದೊಡ್ಡ ಸ್ತೂಪವಾದ ಅಮರಾವತಿ ಸ್ತೂಪವನ್ನು ನಿರ್ಮಿಸಿದವರು ಯಾರು ಅಂದಾಗ ಶಾತವಾಹನರ ಅರಸ ವಸಿಷ್ಠಪುತ್ರ ಪುಲಮಾವಿ. ವಸಿಷ್ಠಪುತ್ರ ಪುಲಮಾವಿ ಆಂಧ್ರ ಪ್ರದೇಶದ ಅಮರಾವತಿ ಸ್ತೂಪವನ್ನು ನಿರ್ಮಿಸ್ತಾನೆ ನೋಡಿ ಸ್ನೇಹಿತರೆ, ಗೊತ್ತಿರಲಿ. ನೆಕ್ಸ್ಟ್ ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ ಯಾವುದು ಅಂದಾಗ ದಾಮೋದರ್. ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ ಯಾವುದು ಕೇಳ್ತಾನೆ ಸ್ನೇಹಿತರೆ, ಇಂಪಾರ್ಟೆಂಟ್. ದಾಮೋದರ್ ಇದು ಪಶ್ಚಿಮ ಬಂಗಾಳದ ಒಂದು ಕಣ್ಣೀರಿನ ನದಿ. ಕರ್ನಾಟಕದ ಕಣ್ಣೀರಿನ ನದಿ ಯಾವ್ದಂದ್ರೆ ದೋಣಿ. ಕರ್ನಾಟಕದ ಕಣ್ಣೀರಿನ ನದಿ ಯಾವುದಂದ್ರೆ ದೋಣಿ ನದಿ. ದೋಣಿ ನದಿ ಇದು ಕರ್ನಾಟಕದ ಕಣ್ಣೀರಿನ ನದಿ. ಈ ದೋಣಿ ನದಿ ಒಂದು ಜಲಪಾತ ಐತಿ ಸ್ನೇಹಿತರೆ, ಯಾವುದಂದ್ರೆ ಛಾಯಾ ಭಗವತಿ ಜಲಪಾತ. ಛಾಯಾ ಭಗವತಿ ಜಲಪಾತ. ಛಾಯಾ ಭಗವತಿ ಜಲಪಾತ ಯಾವ ನದಿಗೆ ನಿರ್ಮಿಸಲಾಗಿದೆ ಅಂತಂದ್ರೆ ದೋಣಿ ನದಿಗೆ ನಿರ್ಮಿಸಲಾಗಿದೆ, ಸಾರಿ ಸೃಷ್ಟಿಯಾಗಿದೆ. ಇದು ಛಾಯಾ ಭಗವತಿ ಜಲಪಾತ ಯಾವ ಜಿಲ್ಲೆಯಲ್ಲಿ ಕಂಡುಬರ್ತದೆ ಅಂದಾಗ ಯಾದಗಿರಿ ಜಿಲ್ಲೆಯಲ್ಲಿ ಕಂಡುಬರುತ್ತೆ ನೋಡಿ ಸ್ನೇಹಿತರೆ. ಯಾದಗಿರಿ ಜಿಲ್ಲೆಯಲ್ಲಿ ಕಂಡುಬರುತ್ತೆ ಯಾವುದು? ಛಾಯಾ ಭಗವತಿ ಜಲಪಾತ. ಯಾವ ನದಿಗೆ ಅಂತ ಕೇಳಿದಾಗ ದೋಣಿ ನದಿಗೆ. ಇಷ್ಟು ಗೊತ್ತಿರಲಿ ಸ್ನೇಹಿತರೆ. ನೆಕ್ಸ್ಟ್ ಇಂಪಾರ್ಟೆಂಟ. ಕಥಕ್ಕಳಿ ಎಂಬುದು ಯಾವ ರಾಜ್ಯದ ನೃತ್ಯ? ಕಥಕ್ಕಳಿ ಎಂಬುದು ಯಾವ ರಾಜ್ಯದ ಒಂದು ನೃತ್ಯ ಅಂತ ಕೇಳಿದಾಗ ಆಪ್ಷನ್ ಎ ಕರ್ನಾಟಕ, ಕೇರಳ, ಕಾಶ್ಮೀರ, ಅಸ್ಸಾಂ ಅಂತ ಕೊಟ್ಟಾನ ಸ್ನೇಹಿತರೆ. ಕಥಕ್ಕಳಿ ಎನ್ನುವುದೊಂದು ಕೇರಳ ರಾಜ್ಯದ ಒಂದು ನೃತ್ಯ ಅಂತ ಹೇಳ್ತೀವಿ ಸ್ನೇಹಿತರೆ. ಇದು ಪುರುಷರ ನೃತ್ಯ ಮಾಡುವ ಒಂದು ನೃತ್ಯ ಅಂತ ಹೇಳ್ತೀವಿ. ಕಥಕ್ಕಳಿ ಯಾವ ರಾಜ್ಯದ ನೃತ್ಯ ಅಂತೇಳಿ ಭಾಳ ಸತಿ ಕ್ವಶನ್ ಕೇಳಿದ ಸ್ನೇಹಿತರೆ. ಕೇರಳ ರಾಜ್ಯದ ಒಂದು ನೃತ್ಯ. ನೆಕ್ಸ್ಟ್ ಕರ್ನಾಟಕದ ಕೇಳಿದಾಗ ಯಕ್ಷಗಾನ, ಅಸ್ಸಾಂದ ಕೇಳಿದಾಗ ಬಿಹು, ಸಾತ್ರಿಯಾ ಇವು ಅಸ್ಸಾಂ ರಾಜ್ಯದ ಪ್ರಮುಖ ನೃತ್ಯ ಮತ್ತು ಫೆಸ್ಟಿವಲ್ ಅಂತ ಹೇಳ್ತೀವಿ ಅಸ್ಸಾಂ ರಾಜ್ಯದ್ದು. ಗೊತ್ತಿರಲಿ ಸ್ನೇಹಿತರೆ. ಮೋಹಿನಿ ಅಟ್ಟಂ ಅಂತ ಬರ್ತೈತಿ. ಮೋಹಿನಿ ಅಟ್ಟಂ ಇದು ಯಾವ ರಾಜ್ಯದ ನೃತ್ಯ ಅಂತ ಕೇಳಿದಾಗ ಕೇರಳ ರಾಜ್ಯದ ನೃತ್ಯ. ಮಹಿಳೆಯರು ನೃತ್ಯ ಮಾಡುವ ಏಕೈಕ ಒಂದು ನೃತ್ಯ ಅಂತ ಕೇಳಿದಾಗ ಮೋಹಿನಿ ಅಟ್ಟಂ. ನೆಕ್ಸ್ಟ್ ಕುಚಿಪುಡಿ. ಕುಚಿಪುಡಿ ಯಾವ ರಾಜ್ಯದ ನೃತ್ಯ ಅಂತ ಕೇಳಿದಾಗ ಆಂಧ್ರ ಪ್ರದೇಶದ ಒಂದು ನೃತ್ಯ. ಆಂಧ್ರ ಪ್ರದೇಶದ ನೃತ್ಯ ಯಾವ್ದಂತ ಕುಚಿಪುಡಿ. ಮೋಹಿನಿಯಾಟ್ಟಂ ಇದು ಕೇರಳ ರಾಜ್ಯದ ಒಂದು ನೃತ್ಯ. ಯಕ್ಷಗಾನ. ಯಕ್ಷಗಾನ ಯಾವ ರಾಜ್ಯದ ಕರ್ನಾಟಕದ ಒಂದು ನೃತ್ಯ ಅಂತ ಹೇಳ್ತೀವಿ. ನೆಕ್ಸ್ಟ್ ಲಾವಣಿ ಅಂತ ಬರ್ತದೆ ಸ್ನೇಹಿತರೆ. ಲಾವಣಿ ಇದು ಯಾವ ರಾಜ್ಯದ ಕೇಳಿದಾಗ ಮಹಾರಾಷ್ಟ್ರದ ಒಂದು ಹಬ್ಬ ಅಂತ ಹೇಳ್ತೀವಿ, ಅದು ಲಾವಣಿ. ನೆಕ್ಸ್ಟ್ ಪೊಂಗಲ್ ಅಂತ ಹಬ್ಬ ಬರ್ತದೆ ಸ್ನೇಹಿತರೆ. ಈ ಪೊಂಗಲ್ ಎಂಬ ಹಬ್ಬ ಯಾವ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು ಅಂತ ಕೇಳಿದಾಗ ಪೊಂಗಲ್ ಎಂಬುದು ತಮಿಳುನಾಡು ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು. ಕಂಬಳ ಯಾವ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು ಅಂತಂದಾಗ ಅದೇ ತಮಿಳುನಾಡು ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು. ಸಾರಿ, ಕಂಬಳ ಅನ್ನೋದು ಕರ್ನಾಟಕಕ್ಕೆ ಸಂಬಂಧಪಟ್ಟಿದ್ದು. ಜಲ್ಲಿಕಟ್ಟು ಎಂಬುದು ತಮಿಳುನಾಡಕ್ಕೆ ಸಂಬಂಧಪಟ್ಟದ್ದು ನೋಡಿ ಸ್ನೇಹಿತರೆ. ನೆಕ್ಸ್ಟ್ ಯಾವ ರಾಜ್ಯದಲ್ಲಿ ಗುರು ಶಿಖರ ಶೃಂಗ ಇದೆ? ಯಾವ ರಾಜ್ಯದಲ್ಲಿ ಗುರು ಶಿಖರ ಶೃಂಗ ಇದೆ? Option A Rajasthan, B Maharashtra, C Madhya Pradesh, D Gujarat. Guru Shikhara ಯಾವ ರಾಜ್ಯದಲ್ಲಿ ಕಂಡುಬರ್ತೈತಿ ಕ್ವಶನ್ ಕೇಳೋಣ ಸ್ನೇಹಿತರೆ. ಆಪ್ಷನ್ ಎ ರಾಜಸ್ಥಾನದಲ್ಲಿ ಕಂಡುಬರುತ್ತೆ ನೋಡಿ ಸ್ನೇಹಿತರೆ. ಗುರು ಶಿಖರ ಇದು ಅರಾವಳಿ ಬೆಟ್ಟಗಳಲ್ಲಿ ಅತ್ಯಂತ ಎತ್ತರವಾದ ಶಿಖರ. ಅರಾವಳಿ ಬೆಟ್ಟಗಳಲ್ಲಿ ಅತ್ಯಂತ ಎತ್ತರವಾದ ಶಿಖರ ಗುರು ಶಿಖರ. ಇದು ರಾಜಸ್ಥಾನದ ಅತ್ಯಂತ ಎತ್ತರವಾದ ಶಿಖರನೂ ಹೌದು. ನೆಕ್ಸ್ಟ್ ಮಹಾರಾಷ್ಟ್ರದಲ್ಲಿ ಕಂಡುಬರುವ ಶಿಖರ ಯಾವುದಂದ್ರೆ ಕಲ್ಸುಬಾಯಿ. ಕಲ್ಸುಬಾಯಿ ಬಾಯಿ ಅಂತ ಬರ್ತೈತಿ. ನೆಕ್ಸ್ಟ್ ಮಹಾಬಲೇಶ್ವರ ಅಂತ ಬರ್ತೈತಿ. ಮಹಾರಾಷ್ಟ್ರದಲ್ಲಿ ಮಹಾಬಲೇಶ್ವರ, ಕಲ್ಸುಬಾಯಿ ಎಂಬ ಎರಡು ಶಿಖರಗಳನ್ನು ನಾವು ಕಾಣಬಹುದು. ನೆಕ್ಸ್ಟ್ ಮಧ್ಯಪ್ರದೇಶದಲ್ಲಿ ಅಮರಕಂಟಕ, ಅಮರಕಂಟಕ ಮಧ್ಯಪ್ರದೇಶದಲ್ಲಿ ಯಾವ್ದು ಕೇಳಿದಾಗ ಮಧ್ಯಪ್ರದೇಶದಲ್ಲಿ ಅಮರಕಂಟಕ, ಅಮರಕಂಟಕ. ನೆಕ್ಸ್ಟ್ ಉತ್ತರಾಖಂಡ್ ರಾಜ್ಯದ ಅತ್ಯಂತ ಎತ್ತರವಾದ ಶಿಖರ ಯಾವ್ದು ಕೇಳಿದಾಗ ನಂದಾದೇವಿ, ನಂದಾದೇವಿ, ನಂದಾದೇವಿ. ಉತ್ತರಾಖಂಡ್ ರಾಜ್ಯದಲ್ಲಿ ಅತ್ಯಂತ ಎತ್ತರವಾದ ಶಿಖರ ನಂದಾದೇವಿ ಶಿಖರ. ನೆಕ್ಸ್ಟ್ ಕರ್ನಾಟಕದಲ್ಲಿ ಅತ್ಯಂತ ಎತ್ತರವಾದ ಶಿಖರ ಮುಳ್ಳಯ್ಯನಗಿರಿ, ಮುಳ್ಳಯ್ಯನಗಿರಿ, ಮುಳ್ಳಯ್ಯನಗಿರಿ. ನೆಕ್ಸ್ಟ್ ಕೇರಳದ ಅತ್ಯಂತ ಎತ್ತರವಾದ ಶಿಖರ, ಕೇರಳದ ಅತ್ಯಂತ ಎತ್ತರವಾದ ಶಿಖರ ಯಾವ್ದಂದ್ರೆ ಅನೈಮುಡಿ, ಅನೈಮುಡಿ. ಕೇರಳದ ಅತ್ಯಂತ ಎತ್ತರವಾದ ಶಿಖರ ಯಾವುದಂದಾಗ ಅನೈಮುಡಿ. ನೆಕ್ಸ್ಟ್ ನೀಲಗಿರಿ ಬೆಟ್ಟಗಳಲ್ಲಿ ಅತ್ಯಂತ ಎತ್ತರವಾದ ಶಿಖರ, ನೀಲಗಿರಿ ಬೆಟ್ಟಗಳಲ್ಲಿ ಅತ್ಯಂತ ಎತ್ತರವಾದ ಶಿಖರ ಯಾವುದು ಅಂದಾಗ ದೊಡ್ಡ ಬೆಟ್ಟ, ದೊಡ್ಡ ಬೆಟ್ಟ. ನೋಡಿ, ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಮುಳ್ಳಯ್ಯನಗಿರಿ, ಕೇರಳದಲ್ಲಿ ಅನೈಮುಡಿ ಅಥವಾ ದಕ್ಷಿಣ ಭಾರತದ ಅತ್ಯಂತ ಎತ್ತರವಾದ ಶಿಖರ ಅನೈಮುಡಿ, ಮಧ್ಯಪ್ರದೇಶದ ಅಮರಕಂಟಕ, ಉತ್ತರಾಖಂಡ ರಾಜ್ಯದಲ್ಲಿ ನಂದಾದೇವಿ, ನೀಲಗಿರಿಯಲ್ಲಿ ದೊಡ್ಡ ಬೆಟ್ಟ, ಸಿಕ್ಕಿಂ ರಾಜ್ಯದಲ್ಲಿ ಅತ್ಯಂತ ಎತ್ತರವಾದ ಶಿಖರ ಕಾಂಚನಜುಂಗ. ಸಿಕ್ಕಿಂ ರಾಜ್ಯದಲ್ಲಿ ಅತ್ಯಂತ ಎತ್ತರವಾದ ಶಿಖರ ಯಾವ್ದು ಕೇಳಿದಾಗ ಕಾಂಚನಜುಂಗ ಅಂತ ಬರ್ತದೆ ಸ್ನೇಹಿತರೆ. ನೆಕ್ಸ್ಟ್ ಬಂಡೀಪುರ್ ಯಾವುದಕ್ಕೆ ಹೆಸರುವಾಸಿಯಾಗಿರುವುದು ಅಂತ. ಬಂಡೀಪುರ್ ನ್ಯಾಷನಲ್ ಪಾರ್ಕ್ ಅಲ್ಲ, ಅದು ಯಾವುದಕ್ಕೆ ಹೆಸರುವಾಸಿಯಾಗಿದೆ ಕೇಳಿದಾಗ ಜಲಪಾತದ ಪಟ್ಟಣ, ವನ್ಯಜೀವಿಗಳ ಅಭಯಾರಣ್ಯ, ಪರಮಾಣು ಸ್ಥಾವರ, ವಸ್ತು ಸಂಗ್ರಹಾಲಯ ಅಂತ ಕೊಟ್ಟನ. ಬಂಡೀಪುರ ಯಾವುದಕ್ಕೆ ಪ್ರಸಿದ್ಧಿಯಾಗಿರುತ್ತೆ ನಿಮ್ಗೆ ಗೊತ್ತದ ಸ್ನೇಹಿತರೆ? ವನ್ಯಜೀವಿಗಳ ಅಭಯಾರಣ್ಯ. ಇದೊಂದು ವನ್ಯಜೀವಿಗಳ ಅಭಯಾರಣ್ಯ ಬಂಡೀಪುರ. ಬಂಡೀಪುರ ಯಾವ ಜಿಲ್ಲೆಯಲ್ಲಿ ಕಂಡುಬರ್ತದೆ ಅಂದಾಗ ಚಾಮರಾಜನಗರ ಜಿಲ್ಲೆಯಲ್ಲಿ ಕಂಡುಬರ್ತೈತಿ. ಹೌದಾ? ಕರ್ನಾಟಕದ ಮೊಟ್ಟ ಮೊದಲ ನ್ಯಾಷನಲ್ ಪಾರ್ಕ್ 1974ರಲ್ಲಿ ಸ್ಥಾಪನೆಯಾಯಿತು. 1974ರಲ್ಲಿ ಸ್ಥಾಪಿಸಲಾಯಿತು. ಅದು ಬಂಡೀಪುರ ನ್ಯಾಷನಲ್ ಪಾರ್ಕ್. ಇದು ಚಾಮರಾಜನಗರ ಜಿಲ್ಲೆಯಲ್ಲಿ ಕಂಡು ಬರುತ್ತದೆ. ನೆಕ್ಸ್ಟ್ ಈ ಬಂಡೀಪುರ ನ್ಯಾಷನಲ್ ಪಾರ್ಕ್ನಲ್ಲಿ ಹರಿಯುವ ನದಿ ಯಾವುದಂದಾಗ ಕರ್ನಾಟಕದ ಅತ್ಯಂತ ದಕ್ಷಿಣದ ನದಿ ಮೋಯಾರ್ ನದಿ ಹರಿಯುತ್ತದೆ. ಮೋಯಾರ್ ನದಿ ಹರಿಯುತ್ತದೆ ಅದು ಬಂಡೀಪುರ ನ್ಯಾಷನಲ್ ಪಾರ್ಕ್ನಲ್ಲಿ. ನೆಕ್ಸ್ಟ್ ಪರಮಾಣು ಸ್ಥಾವರ ಬಂದಾಗ ಕರ್ನಾಟಕದ ಏಕೈಕ ಪರಮಾಣು ಸ್ಥಾವರ ಕೈಗಾ ಅಣುವಿದ್ಯುತ್ ಸ್ಥಾವರ. ಇದು ಕಾಳಿ ನದಿಯ ಎಡದಂಡೆಯ ಮೇಲೆ ಕಂಡುಬರ್ತೈತಿ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರ್ತೈತಿ ನೋಡಿ ಸ್ನೇಹಿತರೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರ್ತೈತಿ. ಅದಾದ ನಂತರ ಕರ್ನಾಟಕದಲ್ಲಿ ಪ್ರಸ್ತುತ ಎಷ್ಟು ನ್ಯಾಷನಲ್ ಪಾರ್ಕ್ಗಳು ಕಂಡುಬರ್ತದಂದ್ರೆ 5 ನ್ಯಾಷನಲ್ ಪಾರ್ಕ್ಗಳು ಕಂಡುಬರ್ತಾವೆ. ಒಂದನೇದು ಬಂಡೀಪುರ, ಒಂದನೇದು ಯಾವುದಂದ್ರೆ ಬಂಡೀಪುರ, ಒಂದನೇದು ಬಂಡೀಪುರ ನ್ಯಾಷನಲ್ ಪಾರ್ಕ್, ಎರಡನೇದು ಒಂದನೇದು ಯಾವ್ದಂದ್ರೆ ಬಂಡೀಪುರ ನ್ಯಾಷನಲ್ ಪಾರ್ಕ್, ಎರಡನೇದು ಬನ್ನೇರುಘಟ್ಟ, ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್, ಮೂರನೇದು Nagarahole national park, Nagarahole national park. Next 4 Hampi national park, Hampi ಅಥವಾ ಅಣಸಿ ನ್ಯಾಷನಲ್ ಪಾರ್ಕ್ ಅಂತ ಹೇಳ್ತೀವಿ. ಐದನೇದು ಕುದುರೆಮುಖ, ಐದನೇದು ಕುದುರೆಮುಖ. ಒಂದನೇದು ಬಂಡೀಪುರ ನ್ಯಾಷನಲ್ ಪಾರ್ಕ್, ಬನ್ನೇರುಘಟ್ಟ ಎರಡನೇದು, ಮೂರನೇದು ನಾಗರಹೊಳೆ, ಹಂಸಿ, ಕುದುರೆಮುಖ ಅಂತ. ನಾಗರಹೊಳೆಯನ್ನು ಪ್ರಸ್ತುತ ಏನು ಕರಿತೀವಿ? ರಾಜೀವ್ ಗಾಂಧಿ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವಿ. ಇದು ಕೊಡಗು ಜಿಲ್ಲೆಯಲ್ಲಿ ಕಂಡುಬರ್ತೈತಿ. ಬನ್ನೇರುಘಟ್ಟ ಬೆಂಗಳೂರು ನಗರದಲ್ಲಿ ಕಂಡುಬರ್ತೈತಿ ಬನ್ನೇರುಘಟ್ಟ. ಇದು ದೇಶದ ಮೊಟ್ಟ ಮೊದಲ ಚಿಟ್ಟೆಧಾಮ ಅಂತ ಕರಿತೀವಿ ಅದು ಬನ್ನೇರುಘಟ್ಟವನ್ನು. ನೆಕ್ಸ್ಟ್ ಕುದುರೆಮುಖ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಂಡುಬರ್ತೈತಿ. ಹಂಸಿ ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರ್ತೈತಿ. ಇಷ್ಟು ಗೊತ್ತಿರಲಿ ಸ್ನೇಹಿತರೆ, ಇಂಪಾರ್ಟೆಂಟ್. ಕರ್ನಾಟಕದಲ್ಲಿ ಪ್ರಸ್ತುತ 5 ನ್ಯಾಷನಲ್ ಪಾರ್ಕ್ಗಳು ಕಂಡುಬರ್ತವೆ. ನೆಕ್ಸ್ಟ್, ಆಲಮಟ್ಟಿ ಅಣೆಕಟ್ಟನ್ನು ಯಾವ ನದಿಗೆ ಕಟ್ಟಲಾಗಿದೆ? ಆಲಮಟ್ಟಿ ಅಣೆಕಟ್ಟನ್ನು ಯಾವ ನದಿಗೆ ಕಟ್ಟಲಾಗಿದೆ? ಆಪ್ಷನ್ ಎ ಗೋದಾವರಿ, ಕೃಷ್ಣ, ಮಹಾನದಿ, ಕಾವೇರಿ ಅಂತೇಳಿ. ಆಲಮಟ್ಟಿ ಅಣೆಕಟ್ಟು ನಿಮಗೆ ಗೊತ್ತಿರುವಂತೆ ಯಾವ ನದಿಗೆ ನಿರ್ಮಿಸಲಾಗಿದೆ ಅಂತಂದ್ರೆ ಕೃಷ್ಣಾ ನದಿಗೆ. ಯಾವ ಜಿಲ್ಲೆಯಲ್ಲಿ ಕಂಡುಬರ್ತದೆ ಅಂತಂದಾಗ ವಿಜಯಪುರ ಜಿಲ್ಲೆಯಲ್ಲಿ ಕಂಡುಬರ್ತೈತಿ. ವಿಜಯಪುರ ಜಿಲ್ಲೆಯಲ್ಲಿ ಕಂಡುಬರ್ತೈತಿ. ಇದನ್ನು ವಿಜಯಪುರ ಜಿಲ್ಲೆಯನ್ನು ಕರ್ನಾಟಕದ ಪಂಜಾಬ್ ಅಂತ ಕರಿತೀವಿ, ಅಥವಾ ಕರ್ನಾಟಕದ ಜೈಸಲ್ಮೇರ ಯಾವುದಕ್ಕೆ ಕೇಳಿದಾಗ ಇದೇ ವಿಜಯಪುರ ಜಿಲ್ಲೆ. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನಲ್ಲಿ ಏನು ಕಂಡುಬರ್ತೈತೆ ಅಂದ್ರೆ ನಿಂಬೆ ಪಾರ್ಕ್ ಕಂಡುಬರ್ತೈತಿ. ನಿಂಬೆ ಪಾರ್ಕ್ ಯಾವ ಜಿಲ್ಲೆ ಅಂತ ಕೇಳಿದಾಗ ವಿಜಯಪುರ ಜಿಲ್ಲೆ. ಯಾವ ತಾಲೂಕು ಅಂತಂದಾಗ ಇಂಡಿ ತಾಲೂಕಿನಲ್ಲಿ ಕಂಡುಬರ್ತದೆ ನೋಡಿ ಸ್ನೇಹಿತರೆ. ಇಲ್ಲಿ 5 ನದಿಗಳು ಹರಿತವೆ. ಯಾವುವು? ಕೃಷ್ಣಾ ನದಿಯ ಉಪನದಿಗಳು ಹರಿದು ಹೋಗುತ್ತವೆ ಸ್ನೇಹಿತರೆ. ಇಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಗೊತ್ತಿರಲಿ.
ನೆಕ್ಸ್ಟ್ ನೋಡಿ, ಈ ಗೋದಾವರಿ ನದಿ ದಕ್ಷಿಣ ಭಾರತದ ಅತಿ ಉದ್ದವಾದ ನದಿ. ದಕ್ಷಿಣ ಭಾರತದ ಅತಿ ಉದ್ದವಾದ ನದಿ ಯಾವ್ದಂದ್ರೆ ಗೋದಾವರಿ ನದಿ. ನೆಕ್ಸ್ಟ್ ಮಹಾನದಿ, ದೇಶದ ಅತಿ ಉದ್ದವಾದ ಅಣೆಕಟ್ಟು ಹಿರಾಕುಡ್ ಅಣೆಕಟ್ಟನ್ನು ನಿರ್ಮಿಸಲಾಗಿದೆ. ನೆಕ್ಸ್ಟ್ ಕರ್ನಾಟಕದ ಜೀವನದಿ ಕಾವೇರಿ, ದಕ್ಷಿಣ ಭಾರತದ ಗಂಗೆ ಅಂತ ಕರೆಸ್ಕೊತದೆ ಇದು ಯಾವುದು? ಕಾವೇರಿ ನದಿ. ದಕ್ಷಿಣ ಭಾರತದ ಗಂಗಾ ಅಂತ ಕರೆದಾಗ ಗೋದಾವರಿ. ಹೌದಾ? ಎಷ್ಟು ಗೊತ್ತಿರಲಿ ಸ್ನೇಹಿತರೆ. ಅತಿ ಹೆಚ್ಚು ಕರ್ನಾಟಕದಲ್ಲಿ ಅತಿ ಹೆಚ್ಚು ಜಲಾನಯನ ಪ್ರದೇಶವನ್ನು ಹೊಂದಿರುವ ನದಿ ಯಾವುದಂದ್ರೆ ಕೃಷ್ಣ. ಹೌದಾ? ಗೊತ್ತಿರಲಿ, ಇಂಪಾರ್ಟೆಂಟ್. Thank you ಸ್ನೇಹಿತರೆ. ನನ್ನ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.